ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಎಂಟು ಗಂಟೆ ಆಗದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರು ಚಾಕದೆಲ್ಲ ಆಗ್ಯದ್ರಿ. ಈಗ ಅವ್ವ ಅಂತಂದ್ರೆ ಚಾ ಕಿಟ್ಟಾಡ್ರಿ, ಚಾ ಕುಡಿಬೇಕು. ನಾಷ್ಟಕ್ಕಂತಂದ್ರೆ ಒಂದು ಸ್ವಲ್ಪ ಚುರುಮುರಿ ಸುಸ್ಲ ಮಾಡ್ತೇವ್ರಿ. ಎಲ್ಲ ನೋಡ್ರಿ ಹಳೆ ಚೀಲ ತೊಗೊಂಡಿನಿ, ಈಗ ಆಳ್ ತೋರಿಸ್ತೀನಿ ರೀ. ನಮ್ಮ ಸಮೃದ್ಧಿ ನೋಡ್ರಿ ಇಲ್ಲಿ, ಸಮೃದ್ಧಿ ಕಿಲ್ಲ ಕಿಲ್ಲ ನೋಡಿ. ಹಾಯ್ ಬಂಗಾರಿ, ಜಗಳ ಬಂದ್ರೆ ಹಾಯ್ ಮಾಡ್ತಾವ ನೋಡ್ರಿ. ಜಗಳ ಬಂದ್ರು ಬಿ ಹಾಯ್. ಹಾಂ ಯಾಕೆ ಯಾಕೆ ಯಾಕೆ? ಹಾಂ ಗಪ್ ಬಾ. ಹಳ್ಳ ಹಾಕೊಡ್ಲಿ ನಿಂಗೆ? ತಿಂತಿ? ಹಾಕೊಡ್ಲಿ ಅಮ್ಮ, ಹಳ್ಳ ಹಾಕೊಡ್ಲಿ, ಇವು ಹಾಕೊಡ್ಲಿ. ಹ್ಞೂ ಈಗ ನೋಡ್ರಿ ಚಾ ಕುಡ್ದೇವು. ಚಾ ಕುಡಿ ಅಷ್ಟೊತ್ತಿಗೆ ನಾಷ್ಟ ರೆಡಿ ಆಗಿದ್ರಿ. ಈಗ ನಾಷ್ಟ ಮಾಡ್ತೇವ್ರಿ ಎಲ್ಲರೂ. ಹ್ಞೂ ಬಾಯ್. ಈಗ ನಾಷ್ಟ ಮಾಡಮಂತ ಬರ್ರಿ.
ಮಮ್ಮಿ
ಇಲ್ಲಿ ನೋಡ್ರಿ ಚುರುಮುರಿ ಸುಸ್ಲ ರೀ ಇವತ್ತ ನಾಷ್ಟಕ್ಕೆ ನಮ್ಮ ಮನೆಯೊಳಗೆ. ಇವತ್ತ ನೋಡ್ರಿ ರೆಡಿ ಆಗ್ಯದ ನೋಡ್ರಿ ಮೊಸರ.
ಮಮ್ಮಿ ಹ್ಮ್.
ನೋಡ್ರಿ ಚಕ್ಲಿ ಮಾಡ್ತೀನಿ ರೀ. ಈಗ ಅದಕ್ಕೆ ಬಂಡಿ ತೊಳ್ಕೊಂಡು ತೊಗೊಂಡಿನಿ. ಈಗ ನೋಡ್ರಿ ಚಕ್ಲಿ ಹಿಟ್ಟ ಹಾಕೊಂತೀನಿ ರೀ ಬಂಡಿ ಮ್ಯಾಗ. ನೀರ ಬಿಸಿಗೆ ಇಟ್ಟಿನಿ ರೀ. ಈಗ ಚಕ್ಲಿ ಹಿಟ್ಟು ಹಾಕೊಳಮ್ರಿ.
ಒಂದು
ಈಗ ಹಿಟ್ಟನ್ನು ಹಾಕೊಳತ್ತೀನಿ ರೀ. ಅದು ಕ್ಯಾಂಪ್ ಇರೋದ ನೋಡಲ್ಲಿ.
ಒಂದೇ
ಹ್ಞೂ ಒಂದು ನಿಮ್ಮ ಮಾಮ ಒಯ್ದಾನ ಒಯ್ರ.
ಒಂದೊಂದು ಬಿಳಿ ಬೇರೆ ಇಲ್ಲದ ಕೆಂಪು ಬೇರೆ ಇಲ್ಲ.
ಬಿಳಿವೇರಿ ನಾಯಿ ಕಿಲ್ಲೆ ಎಲ್ಲೋ ಐತೆ ನಾವು ಮನೆಗೆ.
ಇಲ್ಲಿ ಪಾಪ ತಮಗೆ
ಎಲ್ಲಿ?
ಈಗ ನೋಡ್ರಿ ಒಂದು ಸ್ವಲ್ಪ ಈ ರೀತಿ ಒಳ್ಳೆ ಮಾಡ್ಕೊತೀನಿ ರೀ.
ಏ ಚೆನ್ನೋ, ಆ ಗಾಡಿ ವೈರ ನೋಡ್ಕೊಂಡ ಕುತ್ಕೊಂಡು ತಂದಿದ್ದೇನಲ್ಲಿ?
ಇದಕ್ಕೆ ಕುದಿಯೋ ನೀರು ಹಾಕೊಳಮ್ರಿ.
ಹಾ.
ಈಗ ನೋಡ್ರಿ ಇದಕ್ಕೆ ಕುದಿಯವ ಬಿಸಿ ನೀರು ಹಾಕೊಂತೀನಿ ರೀ. ಸರಿ ಅಮ್ಮ, ಕೈ ಸುಡ್ತದ. ಸರಿ ದೂರ ಸರಿ.
ನಾ ತಂದೀನಿ.
ಬಿಸಿ ನೀರು ರೀ. ಈಗ ಬಿಸಿನೀರು ಹಾಕಿ ಇದನ್ನು ಸ್ವಲ್ಪ ಕಲ್ಸ್ಕೊತೀನಿ ರೀ.
ತ.
ಆ ಕಡೆ ಬರ್ತೀನಿ ಬಾ.
ಮಮ್ಮಿ ನಾನು ಓದ್ತೀನಿ.
ಹೋಗಪ್ಪ. ಹ್ಞೂ ಓಕೆ.
ಮಮ್ಮಿ ಸಣ್ಣ ಮಮ್ಮಿ ಅಳುತ್ತದೆ.
ಹ್ಞೂ ಮಾಡಿದ್ವಿ.
ಹ್ಮ್.
ಈಗ ನೋಡ್ರಿ ಬಿಸಿ ನೀರು ಹಾಕೊಂಡೇನ್ರಿ. ಕುದಿಯೋ ಕುದಿಯೋವು. ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತಂದ್ರೆ ರುಚಿಗೆ ತಕ್ಕಷ್ಟ ಉಪ್ಪು ರೀ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪುಡಿ. ಏ ಸಮ್ಮು ಖಾರ ಡಬ್ಬಿ ಸುಮ್ಮಪ್ಪ ಅದ್ದಿ ಬೈ ಅಪ್ಪು ಖಾರ ಡಬ್ಬಿ.
ಕಾಲದ ಬೇಕಾ?
ಇಲ್ಲ, ಅಲ್ಲೇ ಅದ ಮನೆಗೆ. ಸ್ವಲ್ಪ ಅಜ್ವೈನ ಒಂದು ಅರ್ಧ ಚಮಚ, ಜೀರಿಗೆ ದೊಲೆ ಅದ್ರಾಗ
ಮಮ್ಮಿ ಖಾರ ಹಾಕಿದಿಲ್ಲ.
ಜೀರಿಗೆ ಎಲ್ಲವ. ಈಗ ಒಂದು ಸ್ವಲ್ಪ ಖಾರ ಹಾಕೋತೀನಿ ರೀ ನಾನು
ನಾವು ಮುಚ್ಚ
ಚಕ್ಲಿಗೆ. ಚುಕ್ಕೋ ತಿಂತಾರ್ರಿ, ಸ್ವಲ್ಪ ಕಡಿಮೆನೇ ಹಾಕೋತೀನಿ ರೀ.
ಮಮ್ಮಿ.
ಮತ್ತು ಜೀರಿಗೆ ಒಂದು ಅರ್ಧ ಚಮಚ,
ಅದ ಒಯ್ದ ಕೆಂಪ
ಮತ್ತು ಬಿಳಿ ಎಳ್ಳುಗಳು ನೋಡ್ರಿ, ಎಳ್ಳು ಜಾಸ್ತಿ ಹಾಕೋತೀನಿ ರೀ. ಈಗ ನೀರು ತೊಗೊಂಡೇನ್ರಿ ಇಲ್ಲಿ ತಣ್ಣಗನು.
ಸಣ್ಣ
ಈಗ ಇದೆಲ್ಲ ನಾದ್ಕೊಳಂಬ್ರಿ. ಕೈ ಸುಡ್ಲತ್ತದ. ನಾನು ಇದಕ್ಕೆ ಎಣ್ಣೆ ಬಿಸಿ ಎಣ್ಣೆ ಹಾಕ್ತಾರ ಬರೋಬ್ಬರ, ನಾನು ಬಿಸಿ ಎಣ್ಣೆ ಹಾಕಿಲ್ಲ ಇಲ್ಲ. ಏ ಮೋಸ ಹೆಲ್ತದ ಸರಿ ಸರಿ.
ಇಲ್ಲ ಇಲ್ಲ.
ಹ್ಞೂ ಬಿಸಿ ಎಣ್ಣೆ ಹಾಕೋದು ಬೇಡ, ಏನು ಬೇಡ್ರಿ. ಅಂದ್ರೆ ಭೀ ನೋಡ್ರಿ ನೀವು ಎಷ್ಟು ಕ್ರಿಸ್ಪಿಯಾಗಿ ಬರ್ತಾವ ಅಂತೇಳಿ, ಕುರುಮ್ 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 ಅಂತಿರ್ತಾವ, ಅಷ್ಟು ಮಸ್ತ್ ಆತಾವ್ರಿ ಯಾವ ಎಣ್ಣೆ ಹಾಕ್ಲಿಕ್ಕೂ. ಈಗಿದ ನೀರು ಬೇಕಾದಷ್ಟು ನೀರನ್ನ ನೋಡ್ಕೊಂಡು ಗಟ್ಟಿಯಾಗಿ ನಾದ್ಕೊಂಡು ತೋತೀನಿ ರೀ ಹಿಟ್ಟನ್ನೆಲ್ಲ. ಅಲ್ಲಿ ಮುಂದೆ ನೋಡೋದ್ರ ಕಾಣ್ತಿಲ್ಲಂತೆ, ಇಲ್ಲಿ ನೋಡ್ತಿ ಏನೋ ಗೊತ್ತೇ ಆಗಲ್ಲ ಅದು. ಕಾಣ್ತದ? ಹ್ಞೂ ಸತ್ತಿ ಚಕ್ಲಿ ಹಿಟ್ಟು ನೋಡ್ರಿ ಈಗ ನಾದೀನಿ ರೀ, ಇಷ್ಟ ಗಟ್ಟಿಯಾಗಿ ನಾದ್ಕೊಂಡು ನೋಡ್ರಿ ಹಿಂಗೆ. ಮತ್ತು ಇದು ಚಕ್ಲಿ ಮಿಷಿನ್ ತೊಗೊಂಡೀನಿ ರೀ, ತೊಳೆದ್ಬಿಟ್ಟು ಈಗ ಇದಕ್ಕೆ ಹಿಟ್ಟನ್ನು ಹಾಕ್ಕೊಂತೀನಿ ರೀ. ಚಕ್ಲಿ ಹಿಟ್ಟು ಹಾಕ್ಕೊಂಡು ಈಗ ಚಕ್ಲಿ ಹಾಕ್ತೀನಿ ರೀ. ಈಗ ನೋಡ್ರಿ ಇದಕ್ಕೊಂದು ಸ್ವಲ್ಪ ಚಕ್ಲಿ ಮಿಷಿನ್ಗೆ ಎಣ್ಣೆ ಅಂಟಿಸ್ಕೊಂಬಿಡಮ್ರಿ, ಅಂದ್ರೆ ಹಿಟ್ಟು ಅಂಟ್ಕೊಳ್ಳಲ್ಲ. ಈಗ ಹಿಟ್ಟು ಈ ರೀತಿ ಉಂಡೆ ಮಾಡಿ ಇದಕ್ಕೆ ಹಾಕೊಂಬಿಡಮ್ರಿ. ಕರೆಕ್ಟ್ ಐತ್ರಿ. ಇದು ಹಿಟ್ಟ ಇಲ್ಲೇ ಸೈಡ್ ಇಡಮ್ರಿ. ಈಗ ನಾನು ಪರಾತ್ಗಳು ತೊಗೊಂಡೀನಿ, ಈ ಪರಾತ್ ಮೇಲೆನ ಚಕ್ಲಿ ಹಾಕೊಂತ ಬರ್ತೀನಿ ರೀ.
ನೋಡ್ರಿ. ಈ ರೀತಿ ಇಟ್ಕೊಂಡು ನಮ್ಗೆ ಯಾವ ಸೈಜಿಗೆ ಬೇಕು ನೋಡ್ರಿ ಆ ಸೈಜಿಗೆ ಸುತ್ಕೊಂಡ್ಬಿಡೋದ್ರಿ. ಏನು ಕಟ್ಟಾಗಲ್ಲ ಏನಿಲ್ಲ ನೋಡ್ರಿ. ನಾವು ಬೇಕಾದಷ್ಟು ಸೈಜಿಗೆ ನಾವು ಕಟ್ ಮಾಡ್ಕೋಬೇಕ್ರಿ. ಎರಡು ಸೈಡ ಇದು ಸ್ವಲ್ಪ ಒತ್ತಿ ಬಿಡ್ತೀನಿ ರೀ. ಇದು ಪರ ತುಂಬ ಮಾಡಿ ತೊಗೋತೀನಿ ರೀ.
ಲೈನ್ ಹಚ್ಚದಿ ಲೈನ್ ಹಚ್ಚದಿ.
ಮೋಟ್ರ್ ಕಡೆ ಅಕ್ಕಿ ತಂಬ
ಅವನ ಅಕ್ಕಿ ಎತ್ತು ಎಷ್ಟು ಹಸ್
ಅಕ್ಕಿ ತಂಬ ಅಕ್ಕಿ
ಹ್ಮ್ ಅಕ್ಕಿ
ಮೋಟ್ರ್ ಕೊಲೇನು
ಚೀಲ ಏನು?
ಮರ ಇಲ್ಲಿ
ಹೋಗ್ಬಂದ್ರಿ
ಮೈಯೆಲ್ಲ ಕೆಸರು ಸಮಯ ಬಿದ್ದೇ ಬೀಳುತ್ತ ಬಿದ್ದೇ ಬೀಳುತ್ತ.
ಯಾಕ ಬಿದ್ನಾ ಅಲ್ಲಿ?
ಹ್ಮ್ ಒಂದ್ ಹತ್ತು ಸಾರಿ ಬಿದ್ದ.
ಬಕ್ಕಳದ ಕೆಸರು ಕೆಸರು ಬಕ್ಕಳದ
ಹಾ ಅಂಗಿ ತುಂಬ ಮೈ ತುಂಬ. ಹ್ಮ್ ಕೈ ಹ್ಞೂ ಅದ ಪೂರ.
ಕೆಸರು ಬಕ್ಕಳದ ನಂದ
ಅಲ್ಲಿ ಹಿಂದೆ ನೋಡು.
ತಂದೆ ಅಕ್ಕಿ.
ನೋಡ್ರಿ ಚಕ್ಲಿಗಳು ನೋಡ್ರಿ, ಇಷ್ಟೆಲ್ಲ ಚಕ್ಲಿ ಮಾಡ್ಕೊಂಡೇನ್ರಿ. ಅಲ್ಲೊಂದು ಪರಾತ ಮತ್ತು ಇಲ್ಲೊಂದು ಪರಾತ, ಇದೊಂದು ಬಂಡಿ, ಇಷ್ಟೆಲ್ಲ ಮಾಡಿ ನೋಡ್ರಿ ಚಕ್ಲಿ ಅಂತರ. ನೋಡ್ತಿರ್ಬೋದ್ರಿ ಎಷ್ಟು ಚಕ್ಲಿ ರೆಡಿ ಆಗ್ಯಾವ ಅಂತ ಹೇಳಿ. ನೋಡ್ರಿ ಎಣ್ಣೆ ಕಾಯ್ಲಕ್ಕ ಇಡಮ್ರಿ, ಕರಿಲಕ್ಕ ಫ್ರೈ ಮಾಡಕ್ಕ ಎಣ್ಣೆ ಬಿಸಿ ಇಟ್ಟಿನ್ರಿ.
ಹೋಗ್ಬೇಡ್ದಲ್ಲಿ ಅಲ್ಲಿ ಹೋಗ್ಬೇಡ.
ಈಗ ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ ಇಷ್ಟು ಚಕ್ಲಿ ಫ್ರೈ ಮಾಡೀನಿ, ಇನ್ನು ಫ್ರೈ ಮಾಡಿರ್ತೀನಿ. ಮೊದ್ಲಿಗೆ ಫ್ರೈ ಮಾಡೋದ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡ್ರಿ, ಟೈಮೇ ಸಿಗ್ಲಿಲ್ಲ. ಚಕ್ಲಿ ಅಂತೂ ನೋಡ್ರಿ ಮಸ್ತ್ ಅಂದ್ರ ಮಸ್ತ್ ಹೊಂಟಾವ್ರಿ ಭಾಳ. ಒಂದ್ ಸರ್ತಿ ಕಡಾಯಿನಾಗ ಎಷ್ಟು ಹಿಡಿತಾವ ಅಷ್ಟು ಹಾಕೋತೀನಿ ನಾನು. ಏನ್ ಅಂಟ್ಕೊಳ್ಳಲ್ಲ ಏನಿಲ್ರಿ ಒಂದಕ್ಕೊಂದು ಕಡಾಯಿ ಒಳಗೆ. ನಾವು ಒಂದ್ರ ಮೇಲೆ ಒಂದು ಹಾಕಿದ್ವಿ. ಇನ್ನ ಒಂದಾಗ ಎರಡು ಸರ್ತಿ ಆತಾವ್ರಿ ಇವ. ಇಷ್ಟು ಮಾಡಿಟ್ಟಿನಿ. ಸ್ವಲ್ಪ ಎಣ್ಣೆ ಒಳಗ ಗುಳಿಗ ಕಡಿಮೆ ಆದ್ರಪ್ಲೆ ತಿರು ಹಾಕೋಬೇಕ್ರಿ ಇವು. ತಿರುವಾಕಾಗ ಏನು ಮುರಿಯಲ್ಲ ಏನಿಲ್ರಿ, ನೀವು ಹೆಂಗ್ ಬೇಕಾದ್ರೂ ತಿರುವಾಕ್ರಿ, ಮುರಿಯಲ್ಲ ಇವು.
ಮಮ್ಮಿ ಮಾಮ ಮಂಗು ಕೊಡುತ್ತ ನಾವೀಗ ಮಾಮ ಮಂಗು ಕೊಡುತ್ತನಾಗ
ಹ್ಮ್ ಇಲ್ಲ ನೋಡ್ರಿ ಎಷ್ಟು ಸೂಪರ್ ಆಗಿ ಹೊಂಟಾವ್ರಿ ಚಕ್ಲಿ ಅಂತೂ.
ಗೊತ್ತಾನ ನಾಳೆ ಗೊತ್ತನ.
ಹ್ಮ್ ಇವು ಮಾಡಿವ್ ನೋಡ್ರಿ ಎಷ್ಟು ಚಂದಾಗ್ಯಾವ ಅಂತ ಹೇಳ್ತೀನಿ. ಕರ್ಮ ಕುರು ಮಲ್ಲಕತ್ತಾವ, ಆವಾಜ್ ಕೇಳಿಸ್ಕತ್ತಿರ್ಬೋದ್ರಿ ಎಷ್ಟು ಕರ್ಮ ಕುರು ಮಲ್ಲತ್ತದ. ಒಂದ್ ಮುರ್ದು ಬಿ ತೋರಿಸ್ತೀನಿ ನೋಡ್ರಿ. ಇಲ್ಲ ಎಷ್ಟು ಚಂದ ಮುರ್ಲಿತ್ತಾವ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಬಂದವ್ರಿ. ಫುಲ್ ಒಳಗೆಲ್ಲ ಪಳ್ ಪಳ್ ಆಗ್ಯಾವ ನೋಡ್ರಿ. ಬಾಯಾಗಿಟ್ರೆ ಕರ್ಗುವಂಗ್ರಿ. ಅಮ್ಮು ಇತ್ತಿನ ನಮ್ಮ ಸಮೃದ್ಧಿ ಅಂತೂ ಮಸ್ತ್ ತಿಲ್ಲತ್ತಾಳ್ರಿ. ಯಾಕಂದ್ರೆ ಆ, ಗಟ್ಟಿ ಆಗಿಲ್ರಿ ಅವ, ಅಂದ್ರ ಪೂರ್ತಿ ಇದು ಆಗಿಲ್ರಿ, ಪಳ್ ಪಳ್ ಆಗ್ಯಾವಲ್ರಿ, ಪಟ್ ಅಂತ ಬಾಯಿ ಒಳಗೆ ಕರಗಿ ಬಿಡ್ತಾವ್ರಿ, ಅಷ್ಟು ಚಂದ ಆಗ್ಯಾವ್ರಿ. ಇದು ತಗೋ. ಹ್ಮ್ ಇವು ಮುರಿಬೇಡಮ್ಮ.
ಪಪ್ಪ ಮಮ್ಮಿ ಪತ್ತಿನ ನನ್ನ ಮೈ ಕತ್ತಾಗ ಮಮ್ಮಿ ಪತ್ತಿನ ಇಲ್ಲ ನನ್ನ ಮೈ ಏನು ಒಳಕ್ಕೆ ನುಪ್ಪೆ ಅನುಪೆ
ಇಲ್ಲಿ ಇವ ಹೊಳಸಿ ಹೊಳಸಿ ತಿರುವಿ ತಿರುವಿ ಹಾಕ್ಬೇಕ್ರಿ. ತಿಂತಾಮ್ ಚೆನ್ನಾಗಿ.
ನಿಲ್ಲು
ಇಲ್ಲಿ ನೋಡ್ರಿ ಮೆಹಂದಿ ಹಾಕೊಂಡಿವ್ರಿ ನಿನ್ನೆ ಸಂಜೆ ಮುಂದೆ. ಮೆಹಂದಿ ನೋಡ್ರಿ, ನನಗಂತೂ ಡಿಸೈನ್ ಹಾಕೊಳಕ ಬರಂಗಿಲ್ರಿ, ಸುಮ್ ನನಗೆ ಬಂದಂಗ ಸಿಂಪಲ್ ಆಗಿ ಹಾಕೊಂಡಿ ನೋಡ್ರಿ.
ನಾನು
ಡಿಸೈನ್ ನೋಡ್ರಿ ಹೆಂಗೆ ಅಂತೇಳಿ.
ಏನಿಂದ ಹೆಸರು ಏನಿದು?
ಹ್ಮ್ ಇಲ್ಲ ನೋಡ್ರಿ.
ನನ್ನ ಇಲ್ಲಿ ನನ್ನ ಹೆಸರು
ನಂದು ಕಡಕ್ ಬಂದಿಲ್ಲ.
ಹ್ಮ್
ಮಮ್ಮಿ ಅಂದೆ ನಂದು ಇಲ್ಲಿ ಬರೀ ನಾನು ಹಸಿರಿ ಇಲ್ರಿ ನಾನು ನನ್ನ ಹಸಿರು ಇಲ್ಲ ಸಮೃದ್ಧಿ ನಿನ್
ನಮ್ ಹ್ಮ್
ಬರೀ.
ತೋರ್ಸಮ್ಮ. ನಾ ತೋರಿಸ್ತೇನೆ. ಇಲ್ಲಿ ಬರೀ ನಾನು ನಾನು ಹಸಿರಿ ಅತ್ತ ಆತ್ಮನ ತುಕ್ಕ ಆತ ಅಜ್ಜನ ಹಸಿನ್ರಿ.
ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮರಿ, ನಮ್ಮ ಸಮೃದ್ಧಿ ಕೈ ನೋಡ್ರಿ, ಆಕಿಗೂ ಮೆಹಂದಿ ಹಚ್ಚಿನಿ, ಹಿಂಗೆಲ್ಲ ತುಂಬ ಒರ್ಸ್ಕೊಂಡ್ಬಿಟ್ಟಾಳ್ರಿ ಮೆಹಂದಿ ಎಲ್ಲ. ಇಲ್ಲಮ್ಮ ಇಲ್ಲಿ ನೋಡ್ರಿ, ಇದೊಂದು ಲಾಸ್ಟಿಗೆ ದೊಡ್ಡದತ್ನಾಗಿ ಹೆಂಗೆ ಮಾಡಿ ನೋಡ್ರಿ ಚಕ್ಲಿ ಅಂತ. ಈಗ ಬೇಕ್ರಿಗಳದಾಗೆಲ್ಲ ಮುರ್ದಿ ತುಕಡಿ ಹಾಕ್ತಾರಲ್ರಿ, ಈ ಥರ ಮಾಡಿನೇ ಹಾಕ್ತಾರ್ರಿ ಅವ್ರು. ಅದೇ ಸೇಮ್ ನಾನು ಮಾಡಿ ನೋಡ್ರಿ.
ಯಾವಿ ಅದು ಎಂತ ದೊಡ್ಡದು?
ಓಮ್ ಹ್ಞೂ
ಒಬ್ಬದಕ್ಕೆ ಸಾಲಲ್ಲ ಅದು.
ಸರಳ ಏನು ಹೆಚ್ಚಿಗೆ ಆಗ್ತಾವ.
ನಂಗೆ ಹತ್ತು ದೊಡ್ಡ ಇದೆ, ಹತ್ತು ದೊಡ್ಡ ಬಂದಿದೆ.
ಈಗ ನೋಡ್ರಿ, ಇದನ್ನು ಫ್ರೈ ಆಗ್ಯದ್ರಿ ನೋಡ್ರಿ. ಓಯ ಇಲ್ಲ, ಮ್ಯಾಗದ ಗೋಡೆ ಮ್ಯಾಗದು. ಇಷ್ಟು ದೊಡ್ಡ ಚಕ್ಲಿ ರೆಡಿ ಆಗ್ಯದ ನೋಡ್ರಿ. ಈಗ ಎಲ್ಲ ಚಕ್ಲಿ ಮಾಡೋದ ಕಂಪ್ಲೀಟ್ ಆಯ್ತು ರೀ. ಇಲ್ಲಿ ನೋಡ್ರಿ, ಚಕ್ಲಿ ಅಂತೂ ಮಸ್ತ್ನಾಗಿ ರೆಡಿಗೆ ನೋಡ್ರಿ. ಎಷ್ಟು ಸೂಪರಾಗಿ ಬಂದವ್ರಿ ಚಕ್ಲಿ ಅಂತೂ ನೋಡ್ತಿರ್ಬೋದ್ರಿ. ಬಿಳಿ ಎಳ್ಳಂತೂ ದಬಾಶ್ ಹಾಕಿನ್ರಿ ನಾನು. ಚಕ್ಲಿ ಒಳಗೆ ಎಳ್ಳು ಭಾಳ ಮಸ್ತ್ನಾಗ ಇರ್ತಾವ್ರಿ, ಅದಕ್ಕೆ ಎಳ್ಳು ಜಾಸ್ತಿ ಹಾಕಿನ್ರಿ ನೋಡ್ರಿ. ಇಷ್ಟು ಚಕ್ಲಿ ಆಗ್ಯಾವ ನೋಡ್ರಿ. ಇದು ಒಂದಂತೂ ದೊಡ್ಡ ಚಕ್ಲಿ ರೀ ಇದು. ನೋಡ್ರಿ, ಎಷ್ಟು ದೊಡ್ಡದಾಗ್ಯದ್ರಿ ಇದು. ಫುಲ್ ದೊಡ್ಡ ಚಕ್ಲಿ ನೋಡ್ರಿ ಇದೊಂದು.